ಬಂದ್ರು ನೋಡ್ರಿ ಇಬ್ರು ಮಾತ್ರ, ತಾಯಿ ಮಗಳು.
ಏನ್ ಮಾಡಕ್?
ನಾಲ್ಕು ತಲೆ ಕುಡಿವಿ ನಮ್ಮ ಮನೆಗೆ ಈಗ ನಾವೀಗ.
ನಾನು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದಿ ನೋಡ್ರಿ, ಮಸ್ತ್ ಅದೀವಿ. ಸ್ನೇಹಿತರೆ, ಇವತ್ತು ತಡ್ರಿ, ಟಿ ವಿ ಸೌಂಡ್ ಏನು ಕೇಳಲ್ಲ ಅದು. ಇವತ್ತು ನಾನು ಲಾಗ್ ಈಗ ಸ್ಟಾರ್ಟ್ ಮಾಡಕತ್ತೀನಿ ರೀ. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತಿ ಪೂರ್ತಿಯಾಗಿ ನೋಡ್ರಿ. ಭಾಳ ಸ್ಪೆಷಲ್ ಐತಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಫುಲ್ ಏನು ಖುಷಿ ಅಂದ್ರೆ ಖುಷಿ ಆಗೈತೆ ನನಗೆ, ಸಿಕ್ಕಾಪಟ್ಟೆ ಖುಷಿ ಆಗೈತಿ. ಯಾಕಂತೇಳಿ ನೀವು ಅಲ್ಲೇ ತಮ್ಮನೆಲ್ಲ ಅದೆಲ್ಲ ನೋಡಿರ್ತೀರಿ. ಹೌದು, ಇವತ್ತು ನನ್ನ ನಮ್ಮ ನನ್ನ ತಾಯಿ ಮತ್ತು ನನ್ನ ತಾಯಿಯ ತಾಯಿ ಅಂದ್ರೆ ನಮ್ಮ ಅಜ್ಜಿ, ನಮ್ಮ ಅಮ್ಮ, ನಮ್ಮವ್ವ, ನಮ್ಮಮ್ಮ. ನಮ್ಮ ಉತ್ತರ ಕನ್ನಡ ಭಾಷೆ ಒಳಗೆ ನಮ್ಮದು ಆಡು ಭಾಷೆ ಹಂಗೈತೆ, ಹಂಗೆ ಹೇಳ್ತೀನಿ. ನಮ್ಮವ್ವ ರೀ ಮತ್ತು ನಮ್ಮಮ್ಮ ಬರಾಕತ್ತಾರ ಇಬ್ರು. ನಮ್ಮಮ್ಮ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರಾಕತ್ತಾಳ. ಮನೆ ಒಬ್ನಿಗೆ ಬರ್ಬೇಕನ್ನ ಭಾಳ ಆಸೆ ಐತೆ ಅವ್ರಿಗೆ. ಆದ್ರೆ ಕರ್ಕೊಂಡು ಬಂದಿರಲಿಲ್ಲ ಯಾರೋ ಅವ್ರನ್ನ. ಹಾಗಾಗಿ ಭಾಳ ಬೇಜಾರು ಮಾಡ್ಕೊಂಡಿದ್ರು. ನಂಗೆ ನಮ್ಮಮ್ಮ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಅಂತಿದ್ರು, ನಾನು ಅಂದ್ರೆ ಭಾಳ ವಯಸ್ಸಾಗಿತ್ತು ರೀ, ಅಲ್ಲೇ ನಡೆಯೋಕ್ಕೂ ಬರೋದಿಲ್ಲ. ಒಟ್ನಲ್ಲಿ ಒಂದು ಆಸೆ ಅವ್ರಿಗೆ, ನನ್ನ ಮೊಮ್ಮಗಳು ಮನೆ ಕಟ್ಸ್ಯಾಳ, ಹೋಗಿ ನೋಡಬೇಕು ಅಂತೇಳಿ. ಅದು ಅಂತೂ ಇವತ್ತು ಈಡೇರಾಕತ್ತೈತಿ. ನಮ್ಮವ್ವ ಬಾ ಅಂತ ಹೇಳ್ತಿದ್ದೆ. ಅಂದ್ರೆ ಆಕಿ ಈಗ ಸದ್ಯಕ್ಕೆ ಇರೋದು ಅವ್ರ ತವ್ರ ಮನೆಗೆ ಅದಾಳ್ರಿ ನಮ್ಮವ್ವ. ಹಾಗಾಗಿ ಅಮ್ಮನ ಬರ್ತೀನಿ ಅಂದಾಳ, ಕರ್ಕೊಂಬರ್ತೀನಿ ಅಂತಂದ್ರೆ ಕರ್ಕೊಂಬಾ, ಆಕಿ ಬರ್ತಾ ಅಂತ ಯಾರು ಬೇಡ ಅಂದ, ಇನ್ನೂ ಖುಷಿ ಆಗತ್ತೆ ಅಂತಂದೆ. ಬರಾಕತ್ತಾರ ಇಬ್ರು, ಗೊತ್ತಿಲ್ಲ ಇಬ್ರು ಬರಾಕತ್ತಾರ ಮತ್ತೆ ಯಾರು ಬರ್ತಾರ ಗೊತ್ತಿಲ್ಲ, ಬಟ್ ಇಬ್ರು ಅಂತೂ ಬರಾಕತ್ತಿದ್ದು ಗೊತ್ತು ನನಗೆ. ಮಾ ವರಮಹಾಲಕ್ಷ್ಮಿ ಹಬ್ಬ ಫುಲ್ ಭರ್ಜರಿ ಆಗತ್ತೆ, ಮಸ್ತ್ ಆಗತ್ತೆ. ನಾ ಹಬ್ಬಕ್ಕೆ ಮಾಡೋದು ಏನೋ ಅದು ಮೊದಲನೇ ಸಲ ಮಾಡಾಕತ್ತೀನಿ ಅಂತ ಅಂದ ಇದು ಇತ್ತು. ಈಗ ಅದೆಲ್ಲ ಕೊರತೆ ಹೋದ್ರಿ, ಮನೆ ತುಂಬ ಮಂದಿ ಕಿವಿ ಚಂದಾಗಿ ವರಮಹಾಲಕ್ಷ್ಮಿ ಹಬ್ಬ ಮಾಡೋದು. ಇವತ್ತಿನ ಕೆಲಸ ಜಾಸ್ತಿ ಅದಾವ್ರಿ, ಯಾಕಂದ್ರೆ ಬಂತಡ್ರಿ ಒಲೆ ಮೇಲೆ. ಹಾಗಾಗಿ ಸ್ನೇಹಿತರೆ, ಹ್ಞೂ ಒಲೆ ಮೇಲೆ ಇದ್ನಿಟ್ಟು ಬಂದಿದ್ರಿ, ಚಾ ಇಟ್ಟು ಬಂದಿದ್ದೆ. ಇವತ್ತು ಬೆಳಗಿನ ಕೆಲಸ ಮಾಡಿ ಇನ್ನು ಚಹಾ ಮಾಡ್ಕೊಂಡಿಲ್ಲ. ಮನ್ವಿತ ಸ್ಕೂಲ್ ಸ್ಕೂಲಿಂದ ಬರೋ ಟೈಮ್ ಐತೆ, ಹನ್ನೊಂದುವರೆ ಅಂತ ಹೇಳಿದ್ರು. ಟೈಮಿಂಗ್ ಹನ್ನೆರಡು ಹಾಕಂತ ಇನ್ನೂ ಬಂದಿಲ್ಲ. ಅವ್ನ ದಾರಿ ನೋಡಾಕತ್ತಿದ್ದೆ. ಹಾಗೆ ಏನಂದ್ರೆ ಈಗ ಹೊರಗಡೆ ಹೋಗ್ಬೇಕ್ರಿ, ಯಜಮಾನ್ರ ಬೈ ಬರ್ತೀನಿ ಅಂದಾರ, ಎಲ್ಲ ಲಿಸ್ಟ್ ಮಾಡ್ಕೊ ಏನು ತರೋದೈತೆ ಅಂತೇಳಿ. ಹಬ್ಬದೆಲ್ಲ ಸಾಮಾನು ತರೋದೈತ್ರಿ, ಹೋಗ್ಬೇಕು ಈಗ ಮಾರ್ಕೆಟಿಗೆ. ಇವತ್ತು ಗುರುವಾರ ಮಾರ್ಕೆಟ್, ಹಾಗೆ ತರಕಾರಿ ಅದೆಲ್ಲ ತಂದಂಗೆ ಆಗುತ್ತಾ, ಪೂಜೆ ಸಾಮಾನು ಅದೆಲ್ಲ ಯಾವುದು ಒಂದು ಮರೀತೀನಿ ಅಂತ ಗಡಿಬಿಡಿ ಹತ್ಬಿಟ್ಟೈತೆ ಒಂಥರ, ಯಾರು ಬಿಡ್ತೀನೋ ಏನೋ ಅಂತೇಳಿ. ಹಾಗೆ ನೀ ಆಗಲ್ಲ ಅಂತ ಅನ್ಕೊಂಡಿನಿ, ಯಾಕಂದ್ರೆ ಲಿಸ್ಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ಲಿಸ್ಟ್ ಮಾಡ್ಕೊಂಡು ಹೋಗಿ ತೊಗೊಂಬರ್ಬೇಕು. ಬರ್ರಿ, ಇವತ್ತಿನ ದಿನ ಏನೇನೆಲ್ಲ ಇರ್ತೈತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನೋಡ್ ನೋಡಂತ್ರಿ. ಈಗ ನಾನು ಈ ಚಹಾ ಮಾಡ್ಕೊಂಡಿನಿ, ಚಹಾ ಕುಡಿತೀನಿ ರೀ ಮೊದಲೇ. ತಲೆ ಸಿಕ್ಕಾಪಟ್ಟೆ ತಲೆ ಹೋಗ್ತೈತಿ. ಹೊರಗಡೆ ಬಿಸಿಲು ನೋಡ್ರಿ, ತೋರಿಸ್ತೀನಿ ನೋಡ್ರಿ ಬಿಸಿಲು ಯಾವ ಪರಿ ಐತೆ ಅಂದ್ರೆ ಬಿಸಿಲು. ಆಗಲ್ಲ ನಮ್ಮ ತಂದೆ ತೋರಿಸಿದ್ನಲ್ರಿ ಹೂವನ್ನ, ಗುಲಾಬಿ ಹೂವು ಎಷ್ಟು ಚಂದ ಅರಳೈತೆ ನೋಡ್ರಿ. ಸರಿ ಕಂದ, ಇಲ್ಲಿ
ತೀಲಜನ.
ಬ್ಯಾಡ, ಹಂಗೆ ಇರಲಿ, ಚಂದ ಐತಿ. ಅದ್ರೊಳಗೆ ಮಳೆ ಐತೆ, ಬೆಳಿಗ್ಗೆ ಸ್ವಲ್ಪ ಹೊತ್ತು ಮಳೆ ಐತಿ, ಮಳೆ ನೀರು ಅಂತ ಹೂವಿನೊಳಗೆ ಎಷ್ಟು ಚಂದ ಕಾಣ್ತೈತಿ. ಏ ಮನ, ನೀನು ಬರಲಿಲ್ಲ ಅಲ್ಲೇ ಬಂಗಾರ? ಹಾಂ, ಎಷ್ಟು ಬಟ್ ಭಾಳ ಇದ್ವು ಅಲ್ಲಿ, ಎಷ್ಟು ಹೋಗೋದಾಕಿ.
ಕಾಸು ನಡೀಲೇ, ಮತ್ತೆ ಯಾಕೆ ಬರ್ತೀನಿ ನೋಡ್ರಿ. ಬಿಸಿಲು ಹಾಕೋದೈತಿ. ಪುಣ್ಯ ಚಲೋ ಮಾಡ್ಕೊಂಡೆ ಬಟ್ಟೆ ಹೋಗ್ಕೊಂಡು. ಏನಾಯ್ತು?
ಜೈಯಿಂದ ಅಂದ್ರೆ ಒಂದೇ ಮಾತು.
ಹ್ಞೂ, ಜೈ ಹಿಂದ್ ಅಂದ್ರೆ ಒಂದೇ ಮಾತ್ರ.
ಮಮ್ಮಿ, ಆಡಿನ ಕೆಸರು ಐತಲ್, ರೆಡ್ ಆಗಿತ್ತಲ್ಲ.
ಓಪ. ಹಾಂ, ಸ್ವಲ್ಪ ರೆಡ್ಡಿಶ್ ಆಗೈತೆ ನೋಡ ಮನ. ನೋಡ್ರಿ, ಸ್ಕೂಲಿಗೆ ಹೊಂಟ ನಮ್ಮ ಮನ್ವಿತು. ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡಿ ಬರಕತ್ತಾರ ಹೋಗಿ. ಏಳುವರೆಗೆ ಬರ್ತಂದಾರ ಬಸ್, ಇನ್ನೂ ಬಂದಿಲ್ಲ. ಏಳುವರೆ ಆಗೈತಿ. ನೋಡ ಅಲ್ಲಿ ಸ್ಕೂಲ್ ಆಟೋದಾಗ ಹೊಂಟ ನೋಡ ಅವನು ಒಬ್ಬ ಹುಡುಗ. ಇದು ಆಟೋ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಬಟ್ಟೆ ಹೊಲಿ ಅಂತ ಅಲ್ಲ.
ನೋಡ್ರಿ ಫ್ರೆಂಡ್ಸ್, ನಾನು ಬಿಸಿಲು ಜಗ್ಗ ಐತ್ರಿ, ಹಂಗಾಗಿ ಬಟ್ಟೆ ಒಣಕೊಂಡ್ಬಿಡ್ತಾವ ಅಂತೇಳಿ ಮೊದ್ಲು ಬಟ್ಟೆ ಒಗ್ಯಾಕತ್ತೀನಿ ಇವತ್ತು. ಈ ಬಿಸಿಲು ಐತೆ ಅಂದ್ರೂ ಒಳಗೆ ಕುಂದಿರ್ತಿದ್ದೆ ಬಿಸಿಲಿಗೆ ಹೆದ್ರಿ, ಇಲ್ಲ ಅಂದ್ರೆ ಈಗ ಬೇನೆ. ತನಕ ಏನು ನೋಡಕತ್ತಿ? ಆಟ ಆಡಕತ್ತಿ?
ಆ ಟಿವಿ ನೋಡ್ಲಂತೀನಿ ನನಗೆ.
ಟಿವಿ ನೋಡಕತ್ತೀರಿ? ನಾವು ಹೊಗೆ ಒಗ್ಯಾವ್ರಿ, ಹಿಂಡಾಕತ್ತೀನಿ. ಹಿಂಡ್ಕೊಂಡು ಹಿಡಿ ತೋರ್ಸು. ಎಷ್ಟು ಚಂದ ಬಿಟ್ಟೆ ಅಳ್ಳೈತಿ ನೋಡ್ರಿ ಹೂ ಇವತ್ತಿದು. ವಾವ್, ಎಷ್ಟು ಮಸ್ತ್ ಅಳ್ಳೈತಿ, ಎಷ್ಟು ಖುಷಿ ಆಗ್ತೈತಿ ನನಗಂತೂ. ಸರಿ ನಡಿ ಅಂದ್ರಿ ಮನ್ವಿತ್ ಕರ್ಕೊಂಬಂದೆ ಹೋಗಿ. ಏ ಹೊಳ್ಳೆ ಇಲ್ಲಿ ಎಷ್ಟು ಶೆಕೆ ಐತಿ ಗೊತ್ತ್ರಿ, ಜಳ ಜಳ ಕುಚ್ಚತೈತಿ ಹಂಗ. ಏಯ್ ಹೇ ಸುಂದ್ರ ನೋಡ್ರಿ ಹೆಂಗ ಏನು. ಹಾಗಾಗಿ ಬಂದ್ಬಿಟ್ಲೆ ಅನ್ನ ಸಾರು ಅಷ್ಟ ಮಾಡಿದ್ದೆ. ಅಮ್ಮ, ನನ್ನ ಕಾಲು ಏನೋ ಆಗ್ಬಿಟ್ಟೈತಿ. ಈ ಥರ ಕಾಲು ಮಡ್ಚಕ್ಕೆ ಬರಲ್ರಿ ನಂಗೆ ಆಗಲಿಂದನೂ. ಸಡನ್ ಈಗ ಗೊತ್ತಿಲ್ಲ, ಹಂಗೆ ಹಿಂಗೆ ಕಾಲು ಮಡ್ಚತ್ಲೆ ಪ್ರಾಣದಂಗೆ ಆಗತೈತಿ. ಏನಾಗೈತಿ ಏನಪ್ಪ, ನಾನಂತೂ ಏನು ಮಾಡ್ಕೊಂಡಿಲ್ಲ, ಸುಮ್ಮ ಸುಮ್ಮನೆ ಹಂಗಾಯ್ತು. ಹಬ್ಬದಾಗ ಹಿಂಗೇನಾರ ಹೆಲ್ತ್ ಪ್ರಾಬ್ಲಮ್ ಆಗ್ಬಿಡ್ತಾರೆ, ಕೆಟ್ಟ ಸಿಟ್ಟು ಬರ್ತೈತೆ ಬಿಡ್ರಿ. ಯಾರ ಮೇಲೆ ಅಲ್ಲ, ನಮ್ಮ ಮೇಲೆ, ನಮ್ಮ ನನ್ನ ಮೇಲೆ ನನಗೆ ಜಗ್ಗಿ ಸಿಟ್ಟು ಬರ್ತೈತಿ. ನನ್ನ ರೀಸನ್ ಹಂಗೈತೆ, ನಾಳೆ ಮರನ ಹಿಂಗೈತಿ ಅನ್ನೋ ಅನಿಸ್ಬಿಡತೈತಿ. ಈಗ ಇವು ಹಣ್ಣು, ಆಮೇಲೆ ಬಾಳೆ ಎಲೆ ರೀ, ನಾವು ಊಟಕ್ಕೆ ಅವನ್ನ ತಂದಾರ. ಆಲ್ಮೋಸ್ಟ್ ತಂದಾರ, ಇನ್ನೂ ಸ್ವಲ್ಪ ಅದಾವ್ರಿ ತರೋದು. ನನಗೂ ಒಂದೊಂದು ಏನಾದರೂ ಮರ್ತು ಬಿಡ್ತೀನಿ, ಒಳ ಬಳ ಅಡ್ಡಾಡೋದು ಹಂಗೆ ಆಗ್ತೈತಿ. ಹಣ್ಣುಗಳು ಐದು ಥರ ಹಣ್ಣು, ಐದು ಥರ ಹೂವು, ಕಾಯಿ, ಎಲೆ ಎಲೆ ಹಣ್ಣುಗಳು ಎಲ್ಲ ತಂದಾರ. ಆಮೇಲೆ ಒಂದಿಷ್ಟು ಮಕ್ಕಳಿಗೆ ಬೇರೆ ಹಣ್ಣು ತಂದಾರು. ಇವು ಇರಲಿಲ್ಲ ಕರಿಯಕ್ಕೆ, ನಾಳೆ ಹಬ್ಬದ ಊಟದಾಗ, ಹಾಗಾಗಿ ಇವತ್ತು ತರಿಸಿದೆ. ಆಮೇಲೆ ಇವೆಲ್ಲ ತರಕಾರಿ, ಒಂದಿಷ್ಟು ತರಕಾರಿ ಬೇಕಿತ್ತು, ಅದನ್ನು ತರ್ಸೀನಿ. ಅವನ್ನೆಲ್ಲ ಸಪ್ರೇಟ್ ಮಾಡಿದ್ರೆ ಆಯಿತು. ಇದು ಒಂದು ಲಕ್ಷ್ಮೀ ರೀ, ಒಂದು ನೈವೇದ್ಯ ಮಾಡೋಕೆ, ಒಂದು ಲಕ್ಷ್ಮೀ ಮಾಡೋಕೆ, ಒಂದು ನೈವೇದ್ಯ ಮಾಡೋಕೆ. ಕಾಯಿ ಎಲ್ಲ ಇವು ಪೂಜೆ ಸಾಮಾನು, ಹೂವು ಹಣ್ಣು ಕಾಯಿಗಳನ್ನು ಒಂದು ಕಡೆ ಇಟ್ಕೊಂಡ್ಬಿಡ್ತೀನಿ. ಅಂದ್ರೆ ನಾಳೆ ಇವತ್ತು ರಾತ್ರಿ ರೆಡಿ ಮಾಡ್ತೀವಲ್ಲ ಎಲ್ಲಾನು, ಅವಾಗ ಎದದಾಗಲ್ಲ, ಕೈಗೆ ಸಿಕ್ಬಿಡ್ತಾವೆ ಪಟ್ ಪಟ್ ಒಂದೇ ಕಡೆ ಇಟ್ಕೊಂಡ್ರೆ. ಬದ್ನೆಕಾಯಿ ಹುಳ ಐತೆ ನೋಡ್ರಿ, ಅದೊಂದು ಎಂತ ತಂದಾರ ಇದೆ, ಎರಡು ಹುಳ ಅದಾವೆ. ನಮ್ಮನೆ ಬದ್ನೆಕಾಯಿ ತಿನ್ನೋದಿಲ್ಲ ರೀ ಜಾಸ್ತಿ. ಗರ್ಗಿರಿ ಇದು ಬಾಗಿಲಿಗೆ ಹಾಕಕ್ಕೆ ಹೂವಿನ ಹಾರ, ಇವು ಬಿಚ್ಚು ಹೂವು ದೇವ್ರಿಗೆ ಏರ್ಸಕ್ಕೆ. ಮತ್ತು ಏನೇ ತಂದೇನಂದ್ರೆ ಅವರು ಹ್ಞೂ ಈ ಥರ ಅದಾವ್ರಿ ಹೂಗಳು ಇದ್ರಾಗ. ಆಮೇಲೆ ಅವು ಎಲ್ಲ ದೇವ್ರದ್ದು ಪೂಜೆ ಸಾಮಾನು ರೆಡಿ ಮಾಡೀನಿ. ಹೂವು ಹಣ್ಣು ಕಾಯಿಗಳು ರೆಡಿ ಆದವು. ನೆಕ್ಸ್ಟ್ ನೈವೇದ್ಯಕ್ಕೆ ಅಡುಗೆ ಎಲ್ಲ ರಾತ್ರಿ ಇವತ್ತು ಬರ್ತನಕ ಮಾಡ್ತೀನಿ, ನಂಗೆ ಗೊತ್ತಿಲ್ಲ, ಎಲ್ಲ ರಾತ್ರಿ ಮಾಡ್ತೀನಿ ಮಾಡ್ತೀನಿ ರೀ ರಾತ್ರಿಗೆ. ಆಮೇಲೆ ಇವು ಇವನ್ನ ಮಾಡ್ತೀನಿ ನೋಡಿರಿ, ಲಕ್ಷ್ಮಿಗೆ ಹೊಸ ಬಳೆ ತರ್ಸೀನಿ ರೀ, ಅವು ಇದ್ರಾಗ ಇರಲಿ. ಅಲ್ಲೊಂದು ಸ್ವಲ್ಪ ಅದಾವ್ರಿ ಲಕ್ಷ್ಮಿಗೆ ಹಾಕೋ ಒಡವೆ, ಅವನ್ನ ತಗೋತೀನಿ. ಇದ್ರಾಗ ಏ ಲಾಸ್ಟಿಗೆ ಹೋಗ್ಯಾರ, ಈ ಸಂತೆ ಮುಗಿಯುವಾಗ ಹೋಗ್ಯಾರ, ಅದಕ್ಕೆ ಚಲೋ ತಂದಿಲ್ಲ ಅವರು. ಬದ್ನೆಕಾಯಿ ಎಲ್ಲ ಕೆಟ್ಬಿಟ್ಟಾವ್ರಿ, ಹುಳ ಅದಾವು. ಎರಡೇ ಇಟ್ಕೋತೀನಿ ನೈವೇದ್ಯಕ್ಕೆ ಬೇಕಾರೆ, ಹಾಗಾಗಿ. ಆಮೇಲೆ ಇದು ಉಡಿ ಸಂಬಂಧ ಆಗಬೇಕ್ರಿ ಅಡಿಕೆ. ಆಯ್ತು, ನನ್ನ ಕಾಲು ಹೇಳಕ್ಕೆ ಕುಂದ್ರಕ ಬರಲ್ಲಪ್ಪ. ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತಿ ಆರು ಇಪ್ಪತ್ತೈದು. ಈಗ ಎಷ್ಟು ಬರಾಕತ್ತಾರಂತ್ರಿ, ಇನ್ನೇನು ಇನ್ನೊಂದು ಐದು ಹತ್ತು ನಿಮಿಷ ಬಂದು ಇಳಿತೀವಿ ಅಂದರು. ನಾನು ಹೊಂಟು ನಿಂತಿದ್ದೆ ಕರ್ಕೊಂಬರಕ್ಕೆ. ಮತ್ತು ಯಜಮಾನ್ರು ಅವರಿಬ್ಬರನ್ನ ತನ್ನ ಮನೆ ಕರ್ಕೊಂಡು ಹೋಗಿ ಎಷ್ಟು ನಾವು ಹೆಂಗೆ ಹೋಗಿ ಹಿಂಗೆ ಬರೋದಲ್ಲ, ನೀನು ಯಾಕೆ ಹೋಗಿ ಬಿಡೋ ಬೇಡ, ಅದನ್ನ ಏನಾರು ಚಾಪ ಅದು ಮಾ ರೆಡಿ ಮಾಡ್ತೀರಿ, ಇಲ್ಲಿ ಒಂದು ಹುಡ್ಗನ್ ಕಳಿಸ್ತೀನಿ ಅಂತೇಳಿ ಬೇರೆ ಹುಡುಗನ ಗಾಡಿ ಕೊಟ್ಟು ಕಳ್ಸ್ಯಾರಂತ್ರಿ, ಬರ್ತಾರೆ ಈಗ.
ಮಮ್ಮಿ ಮಮ್ಮಿ real
ಇದು ಬ್ಯಾ ಬಿಡು, ಕೈ ಬಿಡು ಸಾಕು. ಅವ್ರಿಗೆ ಡ್ರೆಸ್ ಹಾಕಿದ್ದು ನಾನು ಕರ್ಕೊಂಡು ಹೋಗ್ಬೇಕಂತೇಳಿ ಫಸ್ಟ್ ಅಲ್ಲಿ.
ನಾನು ಈಗ ಯಜಮಾನ್ರು ಐದು ಗಂಟೆವರೆಗೆ ದಾರಿ ಕಾದ್ರು, ಬೇ ಬರ್ತಾರೆ ಅವ್ರು ಅಂತೇಳಿ ಬೇ ಬರಲಿಲ್ಲ. ಹಾಗಾಗಿ ಮೂರು ಮೂರುವರೆ ತಾಸು ಜರ್ನಿ ಆಗುತ್ತೆ ಅಲ್ಲಿಂದ ಬರೋಕೆ ಗದಗಿಂದ ಇತ್ತಾಗ. ಹಾಗಾಗಿ ದುಡಿಯೋ ಟೈಮು ಮಳೆ ಹನಿ ಚಿಟಿ ಚಿಟಿ ಇದೆಲ್ಲ ಐತಿ ಅಂತೇಳಿ ವಾಪಸ್ ಹೋದರು ಅಂಗಡಿಗೆ ಅವರು. ನೋಡಿ ನೋಡಿ ಐದು ಗಂಟೆವರೆಗೆ ನೋಡಿ. ಈಗ ನಾವು ಅದಕ್ಕೆ ಚಹಾ ಕಿತ್ತಿದ್ರೆ ನಾನು ಇನ್ನೇನು ಬರ್ತಾರಲ್ಲ ಅಂತೇಳಿ ಚಹಾ ಆಗೈತೆ ಆಲ್ರೆಡಿ. ಸ್ವಲ್ಪ ತಿನ್ನಕ್ಕೆ ಏನಾರ ಮಾಡ್ತೀನಿ ಅವ್ರಿಗೆ ಫಸ್ಟ್. ಅವ್ರ ಅಜ್ಜಿ ಬಂದರು ಕುಣಿಯಾಕ್ತಾರೆ ನೋಡ್ರಿ, ಇಬ್ರು ಅಜ್ಜಿಯರು ಬಂದ್ರು ಅಂತೇಳಿ ಇಬ್ರು ಒಳಗ ಹೊರಗ ಒಳಗ ಹೊರಗ ಓಡಾಡಕತ್ತಾರ. ಕರ್ಕೊಂಬರೋಣ.
ಒಂದು ಲೈಟ್ ಲೈಟ್ ಲೈಟ್.
ಇಷ್ಟೊಂದು ಕೂದಲು ಉದುರುತ್ತಾ? ಆಗುತ್ತೆ, ಇಲ್ಲ ಆಗೋದಿಲ್ಲ. ಕಾರಣಗಳು ಇದನ್ನು ತಗೋ. ಹೊಸ ಹಿಮಾಲಯ ಆಂಟಿ ಹೇರ್ ಫಾಲ್ ಶಾಂಪೂ. ಇದರಲ್ಲಿದೆ ಭೃಂಗರಾಜ ಮತ್ತು ನ್ಯಾಚುರಲ್ ಪ್ರೋಟೀನ್ ಪೋಷಣೆ. ಈಗ ನೈಂಟಿ ಸಿಕ್ಸ್ ಪರ್ಸೆಂಟ್ ಅಷ್ಟು ಕಡಿಮೆ ಕೂದಲು ಉದುರುವಿಕೆ.
ನಾನು ಅಲ್ಲಿ ಅದು ಗುಂಡಿ ಅದಕ್ಕೆ ಬಸ್ ಅಲ್ಲಿ ಬರ್ಬೇಕಲ್ಲ.
ಒಳಗ ಬಾ ಬಿಡು, ಚಪ್ಪಲ್ ಅಲ್ಲೇ ಬಿಡು.
ಎಂಟಿಆರ್ ಮಸಾಲೆಗಳು ವಿಶೇಷವಾಗಿರಲು ಇದರಲ್ಲಿರುವ
ಬಾ. ಬಂದ್ರು ನೋಡ್ರಿ ಇಬ್ರು ಬಂದ್ರು, ತಾಯಿ ಮಗಳು.
ಏನು ಮಾಡಕ್ಕೆ
ನಾಲ್ಕು ತಲೆ ಕುಡಿಯು ನಮ್ಮ ಮನೆಗೆ ಈಗ ನಾವಿಲ್ಲಿ.
ಗುಣದಿಂದಾಗಿ.
ಕಡು ಬಿಡು, ಕೈ ಬಿಡು, ಕೈ ಇಲ್ಲೇ ಇರ್ತಂತೆ ಸೈಡ್.
ಸರಿ ಸರಿ. ಅವ್ರೆಲ್ಲದ್ರು ಮಕ್ಕಳು?
ಯಾರು ಅಡ್ಕೊಂಡೆ ರೋಡಲ್ಲಿ ರೂಮ್ನಾಗ ಹೋಗಿ.
ನೈನ್ಟೀನ್ ಫಾರ್ಟಿ ಸೆವೆನ್ ಭಾರತೀಯ ಸ್ವಾತಂತ್ರ್ಯ
ಅಯ್ಯೋ ಸುಂದರ, ಹಾಂ, ಹೆಂಗೆ ಮಾಡ್ತೀರಿ ನೀವು? ಹಾಂ, ಮಾಡ್ಕೊಬಿಡ್ತಾರೆ.
ಅಲ್ಲದ ರೂಮ್ನಾಗ ಅಡ್ಕೊಂಡಾರ ಇಬ್ರು.
ಹೌದು.
ಹಾ ಬಂದ್ರು ನೋಡ್ರಿ.
ಮಕ ತೋರ್ಸ್ಬಾರ್ದು ಮಾಡ್ಕೊಂಡಿದ್ದೇನು?
ಹಾ ಹಂಗಲ್ಲ, ಅವ್ರ ಹಂಗ ಯಾರ ಹೊರಗಿಂದ ಬಂದ್ರ ನಾವ ಬರ್ಲಿ ಅಡ್ಕೋತಾರ.
ಹ್ಞೂ ಹ್ಞೂ
ಆ ಕಡೆ ಆ ಕಡೆ ಮಾಡು.
ಮಸ್ತ್ ಮಾಡ್ಕೊಂಡಿದ್ದೆ.
ಸರಿ ಬನ್ನಿ, ಸರಿ ಇಲ್ಲ ಸ್ವಲ್ಪ
ಚಲೋ ಮಾಡ್ಕೊಡು ಹೋಗು.
ಬಾ ನೀನು.
ಸರಿ.
ನಾನು ಬಂದನ ಕರೆಕಂದ್ರೆ
ಲೇ ನನ್ ಬಾಲ್ ಅಲ್ಲಿ ಬಾಲ್ ನನ್ ಬೇಕು ಅಲ್ಲಿ.
ಏ ಅಡ್ಡಲ್ಲ.
ತಾನೆ.
ಶಿವ ಚಲೋ, ಶಿವನ ಶಿವನ ಶಿವ ಚಲೋ.
ಪ್ರೀತಿ ಹಾಗ ನೆನ್ಸದ ನೆನ್ಸದ ನಿಮ್ಮನ್ನಾಗ.
ನಾ ಕರ್ಕೊಂಬರ್ತೀನಿ ಅಂತ ಮಾಡಿದ್ದಿ ಇವತ್ತು ನಿನ್ನ.
ಅಯ್ಯ, ಅವ್ರವ್ರ ಕಟ್ಟ ಅವ್ರ ಕಟ್ಟ.
ಶಿವ ಚಲೋ.
ನಾ ಆಮೇಲೆ ಅಕ್ಕ ಫೋನ್ ಹಚ್ಚಿದ್ದೆ, ಕಳ್ಸುವಾಗ ಒಂದು ಫೋನ್ ಬಿಡು, ಮನಿ ಬಿಡುವ ಫೋನ್ ಹಚ್ಚಕ್ ಬರ್ಲನ ಅಂತ ಅಂತೇಳಿ. ನಾ ಪ್ರೀತಿನ ಕಳ್ಸಿರ್ತ ಕಳ್ಸಿ ಬಿಡ ಅಂತ ಮಾಡಿದ್ದೆ.
ಅಯ್ಯ, ಕಳ್ಸಿ.
ಇವ್ರು ಇವತ್ತು ಪ್ರೀತಿ ಬರ್ತಾನಲ್ಲ ಮಮ್ಮಿ ಅಂತ ಇಷ್ಟ ಅಡಿಗೆ ಸಾಮಾನು ಅವಾಗ ಹರ್ಕೊಂಡ್ ಕೂತಿದ್ರು ಇವ್ರು, ಪ್ರೀತಿ ಕೊಡ್ತೀನಿ ಅಂತೇಳಿ.
ಅಂದ್ರ ಆರು ತಿಂಗಳು ಎಷ್ಟು ಮೂರು ದಿನ ಮನನು ತನುನು ನೆನ್ಸೋದು ನೆನ್ಸೋದು ಅವಾಗ.
ಹಾಂ.
ಅಯ್ಯ ಅಯ್ಯ, ತನು ಶಾನ್ಯಾಗಲ್ಲ, ಮನು ಶಾನೆ ಅದಾನ ಆತ, ಬರೇ ಪಾತಿ ಚೀಲ ಹಿಡ್ಕಂತಾನ ಅಂತ.
ಏ ಬಿಡ, ಶವ ಚಾಲು ಮಾಡ್ಬೇಡ. ಹಾಂ.
ಬಾ ಬಾ ತಗೋ.
ಯಾವಾಗ ಹತ್ತು ಕಟ್ಟವಾಗ ಬರ್ತೈತೆ ನೋಡ್ರಿ ಎದ್ದದೀಗ.
ಯಾಕ ಯಾಕೆ ಬೇ?
ಹ್ಞೂ, ತಗೋ ಬಾ ಅಂದವು.
ಏ ಅದು ಇವ ಏನು ಮಾಡತ್ತ? ನಿಮ್ಮ ಬಾಯಿ ಕಡೆ ತಗೊಂಬರ್ತಾ ಮಗ.
ನಾನು ಬಂದ್ ಮಾಡ್ದೆ.
ಚಾಲು ಮಾಡ್ಬೇಕು, ಚಾಲು ಮಾಡಿ, ನಾ ಚಾಲು ಮಾಡ್ಬೇಕು.
ಇಲ್ಲಿ ನಾನು.
ಇರ್ಲಿ ನೀರು ಚಾಲು ಮಾಡಿ, ತುಂಬ ಚಾಲು ಇಟ್ಬಿಡು.
ಬಾನಿ.
ಆ ಕಡೆ ಅತ್ತಾಗ ಅತ್ತಾಗ. ಹಾಂ, ಬಾ, ಹೋಗಿ ತಗೊಂಬೋಗ ಈ ಬಾ.
ಇಲ್ಲಿ ನಲ ನಾನು ಇಲ್ಲ.
ಮನೋ ತುಂಬಿಕೊಡು.
ಇಲ್ಲಿ ನಲ.
ಹ್ಞೂ, ಇವ ಜನ್ಮದ ಪುಣ್ಯ ಬಗವಾಗ ಚೀಲ ತಾಳು ಕೊಡ್ತಾರೆ.
ಎಷ್ಟಕ್ಕೊಂದದ್ದು ಎಲ್ಲಿ ಅದು?
ಯಾವ ನೀರು ಪಿಟ್ರ್ ನೀರು ಕೊಡ್ಲೆ? ಪಿಟ್ರ್ ನೀರ ಕುಡಿತೀರಲ್ಲ, ಇಲ್ಲ ಒಳ್ಳೆ ನೀರು ಕೊಡ್ಲೆ?
ಇಲ್ಲಿ ನಲ. ಇಲ್ಲಿ ನಲ.
ಫಿಲ್ಟರ್ ನೀರು ಕೊಡೋ ನೀರು.
ಪಿಟ್ರ್ ನೀರು ಕೊಡ್ಲೆ? ಯಮ್ ನಿಂಗೆ ಬಾ.
ಯಾರು ಕುಡಿಲಿ.
ನೀ ಯಾವ್ದು ಕುಡಿತಿಲ್ಲ, ಪಿಟ್ರ್ ನೀರು ಕುಡ್ದು ಬಿಡ್ರತ.
ಒಲಿ ನೀರಾಡು.
ನೀರು
ಏ ಬೋರ್.
ಏಯ್
ಮನೆ ಅಂದ್ರೆ
ಹೌದಲ್ಲುವ ಬಂದಿನಿ.
ಹೌದು, ರಾತ್ರಿ ಊದ್ಬಾರ್ದ.
ಛೋ, ಓದ್ಬೇಡ. ಹ್ಞೂ,
ಮನು ತನಗ ಹಾಕಿಕೊಡು.
ಚಾ ಕುಡಿಯಲ್ಲ,
ಹಾಂ,
ಆ ಬೇಜಾರಿಗೆ ಮಕ್ಕಳನ್ನ ದ್ವೇಷ ಮಾಡಬೇಡಿ.
ಬಿಡ್ಸಿನಿ ಚಾ, ಬಿಡ್ಸೀನಿ.
ಅವ್ರು ಒಳ್ಳೇದಾಗ್ಲಿ ಅಂತ ಹಾರೈಸಿ.
ಕೊಡ್ಬೇಕಲ್ಲ.
ಚಾ ಚಲೋ ಅಲ್ ಬಿಡ್ಬೇ ಹುಡುಗರಿಗೆ.
ಯಾಕಂದ್ರೆ ಮುಂದೆ ಬಾಳು ಬದುಕಬೇಕಾದವರು ಅವರು.
ನಂಗೆ ಬೋರು.
ಯಾಕ
ಏ ದಿನ ಬರ್ತೀನಿ.
ನೀ ನಿನ್ಗೆ ಕೊಟ್ಟಿಲ್ಲ? ನೀ ನಿನ್ನ ಒಂದು ಇವತ್ತೇನು ನೀನು ಕೊಟ್ಟಿದ್ದು ನೋಡ್ಬೇ ಒಂಚೂರು.
ಇದು ಅಲ್ಲ, ಕೇಟಿ ಇವತ್ತು ಮಾಡಿ ನೋಡು,
ಆಶೀರ್ವಾದ ಅವ್ರಿಗೆ ಬೇಕೇ ಬೇಕು.
ಯಾರು
ಒಳ್ಳೆ ಭವಿಷ್ಯ ಪ್ಲೀಸ್.
ಯಾಕೆ?
ಕೇಟಿ
ಫೋನಾಗಿಲ್ಲ ಅದು.
ಯಾವಾಗ ಒಂದು ಇಪ್ಪತ್ತು ವರ್ಷದಿಂದ ಈಗ ಬಸ್ ಸ್ಟ್ಯಾಂಡ್ ಕುಂದ್ರದು ಈಗ ನೆನಪಾಯ್ತು ನೋಡೋದು.
ಇಲ್ಲಿ ಸಣ್ಣ ಇಲ್ಲೇ ಇಲ್ಲೇ.
ಹೌದು,
ಹ್ಞೂ, ಆ ಬ್ಯಾಗ್ ಇವತ್ತು ಮಾಡಿ ನೋಡು.
ಎಷ್ಟು ಕುದಿಸ್ತಾವ?
ನಾನು ನಿನ್ ನಿಮ್ನ ಕರ್ಯಾಕ್ ಬರಕ ಚಾಕ್ ಇಟ್ಟಿದ್ದೆ ಅವಾಗ. ಚಾಕ್ ಇಟ್ಟು ಚಾ ಮಾಡಿಟ್ಟು ಹೋಗಿ ಕರ್ಕೊಂಬಂದ್ರ ಅದು ಬರತ್ಲೆ ಹಾಕೊಡಕ್ ಬರ್ತಾ ಅಂತೇಳಿ. ಅವಾಗ ಮಾಮಾಗಂದೆ, ನಾನು ಹೋಗ್ಬೇಕು, ಹೋಗ್ಕಿಂತವ್ರೆ ಮತ್ತೆ ಅಮ್ಮ ಅದ ಆಕಿ ಕರ್ಕೊಂಡಿರೋದು ಕಷ್ಟ ಆತ, ಹೋಗ ಲಗೇಜ್ ಐತೈತ ಅಂತ ಅಂದೆ. ಸರಿ ಹೋಗದ ಅಂದ್ ಅಲ್ಲಿ ಇಟ್ಟನ್ ಫೋನ ಹೊಳ್ಳಿ ಮತ್ತೆ ಅಲ್ಲಿ ಒಂದು ಹುಡುಗ ಸಿಕ್ತಂತ ಹೊಳ್ಳಿ ಫೋನ್ ಹಚ್ಚಿದೆ. ಬ್ಯಾಡ ನೀ ಏನು ಹೋಗೋದು ಬೇಡ, ಇಲ್ಲಿ ಹುಡುಗನ್ ಕಳ್ಸಿನ ಅಂತ ಅಂದ.
ಯಾವತ್ತು
ಇತ್ತಲ್ಲ ಅವಾಗ ಇತ್ತಲ್ಲ ನಮ್ದು.
ಅವಾಗ ಐತಲ್ಲ,
ಹಾ, ನೀ ಬಂದಿದ್ದಲ್ಲ ಮನ್ವಿತ ಹೋಟೆಲ್ ಹೋಟೆಲ್ ಇದ್ದಾಗ ಅವಾಗ ಐತೆ ಮತ್ತೆ.
ಅವಾಗ ಐತನು.
ಏ ನೀ ಬಂದಾಗ ಇದ್ದಿದ್ದಿಲ್ಲ. ಹೌದು, ಬಾ, ಅವಾಗ ತಂದಿ ನಾವು.
ಅವಾಗ ಇದ್ದಿದ್ದು ಇದನ್ನ.
ನಮ್ಮಮ್ಮ ನಮ್ಮ ಮನಿ ನೋಡಾತ ಹೇಳ್ರಿ.
ಹ್ಞೂ, ಕಡೆದು ಹೋಗಿಯಲ್ಲ
ಬಾ ಮೇಲೆ.
ಹೋದ್ರೆ ಹತ್ತದ.
ಅಲ್ಲಿ.
ಇಲ್ ಬಾ, ಇಲ್ ಬಾ. ಈ ಕುಂತಿಲ್ರಕ್ಕೆ ಇಷ್ಟೊತ್ತು ದೂರಿಂದ ಬಂದಾಲ, ಕಾಲು ನೋವಾಯ್ತು ಅಂತೇಳಿ ಈ ಬಂದ್ಲ ಒಳಗೆ. ಹೆಂಗೈತಿ?
ಇಲ್ಲಿ ಕುತ್ಕೊಂಡ.
ಹೇ ಕುಂದ್ರ ಬೇ, ಇಲ್ಲಿ ಕುಂದ್ರು, ಇಲ್ಲೊಂದು ಸ್ವಲ್ಪ ಐತಾ ಕುಂದ್ರು.
ಹ್ಞೂ, ಸ್ವಲ್ಪ ಯಾಕೆ ಬಂದಿರಿ?
ಕುಂದ್ರಕಾಯ್ಕೈತಿ. ಮೂರದ ಒಂದು ಹೊರಗಿಟ್ಟಿ ನೋಡಲ್ಲಿ, ನಮ್ಗೆ ಜಾಗ ಸಾಲದಕ್ಕೆ.
ಹ್ಞೂ,
ಸರಿ ಸರಿ ಅಪ್ಪಾಜಿ, ಅಜ್ಜಿ ಕುಂದ್ರತಾ. ಹೆಂಗೈತಿ ಮೊಮ್ಮಗಳು ಮನಿ?
ಮಸ್ತ್ ಐತಿ ಬಿಡು ಮನೆ.
ಅಲ್ಲ.
ಯಾಕೆ?
ಸಿಸ್ಟಮ್
ಮಾಡೀವಿ ನಾವು.
ಹಾಂ.
ಬೆಂಗಳೂರಿಗಿಂತ ಬಲ ಐತಿ.
ಹಾಂ, ಬೆಂಗಳೂರ್ಕಿಂತ ಬಲ ಐತೆ.
ಇಲ್ಲಿ ನೋಡಿ, ನಾವು ಬಟ್ಟೆ ಫೈಲ್ ಆಟ ಮಾಡೀವಿ, ಬಟ್ಟೆ ಫೈಲ್
ಹ್ಞೂ.
ಆತ ಪಾತ್ರಗಿತ್ತಿರ್ಲೆ ಹಿಂದೆ ಚಿತ್ರ ಮಾಡ್ಯಾನಂತ ನಾವು ಗೋಡೆಯಾಗ ನೋಡಲ್ಲ ಏನಾಗತ್ತಾನ.
ಆಟ ಮಾಡೀವಿ.
ಚಿತ್ರ ನೀ ಮಾಡಿಯೇನ?
ಇಲ್ಲ.
ಹಾಂ ಹಾಂ.
ಪಪ್ಪ ಮಾಡ್ಯಾನ.
ಪಪ್ಪ ಮತ್ತೆ ಮಮ್ಮಿ ಮಾನವ.
ಹ್ಞೂ,
ಪಪ್ಪ ಮಮ್ಮಿ ಮಾಡ್ಯಾರಂತ.
ಬಟ್ಟೆ ಫೈಲ್ ಮಾನವ ಆಟ.
ಪತ್ರಿಗೀತೆ ಮಾಡಿ. ಹ್ಞೂ.
ನಿನ್ನ ಮಾತು ತಿಳಿಯಲ್ಲ ಬಾ ಅವ್ರಿಗೆ, ನೀ ಎಲ್ಲ ಮಾತಾಡ್ತಿ.
ಏನು ಮಾಡಕ್ಕೆ ಅಂತ
ಏನ್ತಾನು ಏನು?
ನಿನ್ನೆ ತಮ್ಮತ್ ಮನ ಬಿಲ್ಲ ತಮ್ಮತ್ ಮಾನವ ಅಂದ ಯಾವ ನಂದು ಬಾಯಿಯ ತೆಗಿತಾವ.
ಬಾಯ್ ಬಾಯ ತೆಗಿತ.
ತೆಗಿತಾರಲ್ಲ.
ತಂಬಾಕು ಹಾಕೊಂಬಿಡ್ದಂತ ಬಾಯ ತೋರ್ತಾರಲ್ಲ, ಅದಾಗತ್ತೆ ಇದಾಗತ್ತೆ ಅಂತೇಳಿ
ಹ್ಞೂ.
ತೋರಿಸ್ತಾವ.
ಹೌದಪ್ಪ.
ಟಿವ್ಯಾಗ ತೋರ್ಸಲ್ಲ, ಅದು ನೋಡ್ತಾವ.
ಬಿಡಲ್ಲ ನೀನು ಯಾವಾಗ ಬಂದಾಗ ಇದ್ದಿದ್ರೆ
ತಲೆ ಬಾಯ ಫೋನ್ ತಗೊಂಡು ತೊಯ್ಬಿಟ್ಟಿನಿಂದ.
ಏನು ಕೊಯ್ದ್ಬಿಟ್ಟಿ? ಬಾಯ್ ಬಾಯ್ ಕೊಯ್
ಬಾಯ್.
ಬಾಯ್ನಾಗ ಕೊಯ್ತಾನಂತ, ತಂಬಾಕು ಹಾಕೊಳದ್
ಕೊಯ್
ನಂದ ಏನ ತೊಯ್ತೀನಿ,
ಬಿಡ್ಬೇಕಂತ.
ಕೊಯ್ತೀಯ?
ನಂದ ಮೂ ತೊಯ್ತೀನಿ.
ಮೂಗು ಕೊಯ್ತಾನ, ನಿಂದ ಕೊಯ್ಬೇಕ, ನಿನ್ನ ಮೂಗ ಚಂದ ಐತದ.
ಮೂಗ ಮೂಕೋದ್ರೆ ಹೆಂಗೆ ಮಾತಾಡ್ತಾರೆ?
ಆಲೆ ಸುಂದ್ರ ಬಿಡಲ್ ಬಿಡ, ಅವ್ರು ಎಷ್ಟು ಹೇಳಿದ್ರು ಬಿಡಲ್ಲ ತಂಬಾಕು ಹಾಕೊಳ್ಳೋದು ಸುಂದ್ರ.
ಮೊನ್ನೆ ಹೋದ ನಮ್ಮೂರ ಜಾತ್ರೆಗೆ ಬಂದಿದ್ರಲ್ಲ, ಆವಾಗ ನಂಗೆ ಗಂಟು ಬಿದ್ದಿದ್ದು.
ಮಮ್ಮಿ, ನಾನು ಒಂಬತ್ತು ಗಂಟೆವರೆಗೂ
ತೆಗೆದು ತೆಗೆದು ಒಗಿತಿದ್ರು ಅವ್ರು ನನ್ನ ತಂಬಾಕೆಲ್ಲ.
ತಂಬಾಕನ
ಎದ್ದು ಬಾಯಿ ಮುಚ್ಚಿ ಸತಿ ಮತ್ತೆ ಬೆಲ್ಲ.
ಹಾಂ,
ಬಾಯಿ ಮುಚ್ಚಿ ಜಾಸ್ತಿ ಮಾತಾಡ್ಬೇಡ ಅಂತ.
ಅವು ಟಿವಿಯನು ಹಂಗೆ ಮಾತಾಡ್ತಿರ್ತಾವಲ್ಲ ಗೊಂಬೆ, ಅದು ನೋಡಿ ಮಾತಾಡ್ತೈತೆ ಅದು.
ಹೌದನ? ಹೌದಲ್ವ? ಗೊಂಬೆ ನೀನು.
ಮನೆಗೆ ಮನೆ ಗದ್ದಲ ಅನ್ಸ್ ನೋಡು, ಲಕ್ಷಣ ಆತು. ಖಾಲಿ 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 ಖಾಲಿ. ನಾನು ನನ್ನ ಪಡಿ ನಾನು ಏನು ಮಾಡ್ತಿರ್ತನೆ.
ಅದಾರಲ್ಲ ಮಕ್ಳು ಓಡ್ಯಾವ.
ಅಯ್ಯ ಅದಾರ ಬಿಡು, ಓಡಾಡ್ತಾರ, ಗದ್ಲ ಇರುತ್ತಾ.
One two three five ಆತ.
ಆದ್ರೆ ಮಂದಿ ತುಂಬ ಮಂದಿ ಬೇರೆ, ನಾವ ಇರೋದು ಬೇರೆ.
ಪಪ್ಪ ಬಂದಿದ ಬಂದ್ರ ಸಿಕ್ಸ್ ಸಾಕು.
ಹಾಂ, ಸಿಕ್ಸ್ ಮಂದಿ ಇಲ್ಲ, ಪಪ್ಪ ಒಬ್ಬತ್ತು ಬಂದ್ಬಿಟ್ರ. ಹಾಂ,
ಯಾರೋ ಒಂದು ಇದು ತಗದಾರ ಹತ್ತು ಮಂದಿ.
ಅಲ್ಲ ಗದ್ಲಕ್ಕೆ ಏನು ಕಡಿಮೆ ಇಲ್ಲ ಬಿಡು, ಗದ್ಲ ಇರುತ್ತಾ.
Four five
Airavana ಮೈರಾವಣ ಇಬ್ಬರು ಅಣ್ಣ ತಮ್ಮ.
ಇಲ್ಲ, one two three four
ಹ್ಞೂ.
ಇರೋಣ ಇರೋಣ ಇರೋಣ.
five five ಅಲ್ಲಿ.
ಹ್ಞೂ
ಈಗ ನೋಡ್ರಿ, ಇವ್ರು ಬಂದಿದ್ದು ಈಗ ಹತ್ತರ ಮೇಲೆ ಆತು ಈಗ ಬಂದರು. ಅವರು ದೂರಿಂದ ಬಂದಿದ್ರಲ್ಲ, ಹಂಗಾಗಿ ಅವ್ರಿಗೆ ಊಟ ಕೊಟ್ಟೆ ಆಗಲ್ಲ. ಎಂಟೂವರೆಗೆ ಊಟ ಮಾಡಿದ್ರಿ ಅವರು. ಹೊರಗಡೆ ಮಕ್ಕೊಂಡು ಆರಾಮ ಮಾಡಿ ಹೋಗೋದು ಬರೋದು ಮಾಡಾಕತ್ತೈತಿ. ಈಗ ಯಜಮಾನ್ರು ಈಗ ಬಂದರು, ನಾವಿಬ್ರು ಈಗ ಊಟ ಮಾಡ್ತೀವಿ. ತನ್ನೂ ಉಂಡಾರ. ಬುತ್ತಿ ಮೊಸರನ್ನ, ನಿಮ್ಮ ಫೇವ್ರೇಟ್ ಮೊಸರನ್ನ ಹೋದೈತೆ ಬುತ್ತಿ ಅನ್ನ.
ಹ್ಞೂ
ಹ್ಞೂ, ಬೆಳ್ಳುಳ್ಳಿ ಖಾರ, ಬಸಳೆ ಬೆಳ್ಳುಳ್ಳಿ ಅನ್ನ ಮೊಸರನ್ನ ಅಂತೀವಲ್ಲ, ಮೊಸರನ್ನ ನಮ್ಮ ಬಾನ.
ಹ್ಞೂ. ಬಾನ ಅಂತಾರಲ್ಲ, ಬಾನ.
ಹಾಂ, ಬಾನ ನಮ್ಮ ಅಕ್ಕ ಮಾಡಿ ಕಳ್ಸ್ಯಾಳ್ರಿ.
ಹ್ಞೂ ಹ್ಞೂ
ಚಪಾತಿ ಮತ್ತು ಮಡ್ಕೆ ಕಾಳು ಪಲ್ಯ, ಹ್ಞೂ
ಹ್ಞೂ
ಪಂಚಮಿ ಉಂಡೆ, ಶೇಂಗಾ ಉಂಡೆ.
ಹ್ಞೂ.
ಚಪಾತಿ ಅರ್ಧ ಅಲ್ಲೇ ಇಲ್ಲೇ ಹಚ್ಕೊಡ್ತೇನೆ, ಅಲ್ಲೇ ತೊಗೊಂಡು ಹೋಗ್ಬಿಡು.
ಹಚ್ ಹಚ್ಕೊಂಬರ್ತೀನಿ ನಡಿ ಅಲ್ಲಿ. ಈಗೆಲ್ಲ ಮನೆ ಒರ್ಸ್ಕೊಂಡ್ರಿ, ಇಷ್ಟು ಸ್ವಚ್ಛ ಮಾಡ್ಕೊಂಡೆ.
ಹ್ಞೂ
ಈಗ ನೈವೇದ್ಯ ಕಡೆಗೆ ಅದೆಲ್ಲ ಮಾಡ್ಬೇಕಲ್ಲ ಅಂತೇಳಿ ಮಡಿಯಾಗಿ ಮಾಡ್ಕೊಂಡ್ರೆ ಆಯ್ತಂತ ಸ್ವಚ್ಛ ಮಾಡಿದೆ ಮನೆ ಒರ್ಸಿ ಕಸ ಅಂದು ಒರೆಸ್ಬಿಟ್ಟೆ.
ಹ್ಞೂ ಹೌದಾ? ರಾತ್ರಿ ರಾತ್ರಿ ಮಡಿ ಮನೆ ಮನೆ ಮಡಿ ಮಾಡಿದ್ರೆ ನಾ ಸ್ವಲ್ಪ ಕೆಲವೊಂದು ಐಟಮ್ ಬೇಕಾಗಿದ್ದೈತಿ, ಈಗ ತೊಗೊಂಬಂದು ಚೀಲ ಇಟ್ಟು ರೇಷನ್. ಇವ್ರು ಇಲ್ಲೇ ಮಳೆ ಮುಕ್ಕೊಂಡಾರ ನೋಡಿ. ಮಡಿ ಒಂದು ಹೋಗೋದು ಬರೋದು ಹೋಗೋದು ಬರೋದು ಮಾಡತ್ತಿದ್ರು. ನಿಮ್ದೇನಪ್ಪ? ಇವ್ರಿಗೆ ಫುಲ್ ಖುಷಿ. ಇಷ್ಟೊತ್ತನ ಅವ್ರ ಅಜ್ಜಿ ಜೊತೆ ಆಟ ಆಡಿ ಈಗ ಮಾತಾಡತ್ತಾರ.
ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಊಟ ಎಲ್ಲ ಆಯಿತು, ಯಜಮಾನ್ರದ್ದು ಊಟ ಆಯಿತು. ಬಂದು ಊಟ ಮಾಡಿದ್ರು, ಅವರು ಮಲ್ಕೊಂಡ್ರು. ಆಮೇಲೆ ನಂದು ಇನ್ನೂ ಗೊತ್ತಿಲ್ಲ ನಾ ಇವತ್ತು ಎಷ್ಟೊತ್ತಿಗೆ ಮಕ್ಕೋತೀನಿ ಅಂತೇಳಿ, ಯಾಕಂದರೆ ಇನ್ನು ಮುಂದೆ ಎಲ್ಲ ಪ್ರಿಪ್ರೇಷನ್ ಎಲ್ಲ ಚಾಲೂ ಮಾಡಬೇಕು. ಒಟ್ಟಿನಲ್ಲಿ ಇವತ್ತು ರಾತ್ರಿ ಎಲ್ಲ ಮಕ್ಕೊಳಕ್ಕೆ ಆಗೋದಿಲ್ಲ, ಯಾಕಂದರೆ ಕೆಲಸ ಬೆಳಗ್ಗೆ ಮಾಡ್ಕೊಳ್ಳೋದು ಭಾಳ ಕಷ್ಟ ಆಗುತ್ತಲ್ಲ. ಆಮೇಲೆ ಕೆಲವೊಂದು ನೈವೇದ್ಯಕ್ಕೆ ಅಡುಗೆ ಮಾಡ್ಕೋಬೇಕು ರೀ. ಹಾಗಾಗಿ ಅದಿಷ್ಟು ಮಾಡಿಕೊಂಡು ಗೊತ್ತಿಲ್ಲ ಮಲ್ಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ ಅದು ಮಾತ್ರ. ಆಮೇಲೆ ಅವರು ಮಲ್ಕೊಂಡ್ರು. ನಮ್ಮ ಅಮ್ಮಗೆ ಒಳಗಡೆ ಮಲ್ಕೊಳೋ ಅಭ್ಯಾಸ ಯಾವತ್ತಂದ್ರೆ ಯಾವತ್ತೂ ಇಲ್ಲ ರೀ. ಹಾಗಾಗಿ ಒಳಗಡೆ ಮಲ್ಕೊಳಲ್ಲ, ಹಂಗಾಗಿ ಹೊರಗೆ ಹಾಸ್ಬಿಟ್ಟು ನಂಗೆ ಅದನ್ನ ನೋಡಿ ಕೂಡಲೇ ಅದನ್ನ ಖುಷಿ ಆದ್ಲು, ಹೊರಗಡೆ ಮಲ್ಕೊಳಕ್ಕೆ ಅನುಕೂಲ ಐತೆವ ನಿಮ್ಮ ಮನೆ ಅಂತೇಳಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ ಆದ್ಲು ನಮ್ಮ ಅಮ್ಮಗೆ, ಇಷ್ಟ ಆಯಿತು ನಮ್ಮ ಮನೆ. ಏನೋ ಒಂಥರ ಖುಷಿ ಅಲ್ರಿ, ಅಷ್ಟು ದೊಡ್ಡ ಹಿರಿ ಜೀವ, ಜೀವನದಾಗ ಭಾಳ ಅನುಭವ ಆದಂಥ ಒಂದು ಜೀವ ಕೈಯಾಗ ಶಬಾಷಿಗಿರಿ ತೊಗೋತೀವಲ್ಲ, ಇಷ್ಟಪಡ್ತಾರಲ್ಲ ಅವ್ರು ನಮ್ಮ ನೋಡಿ, ನಮ್ಮ ಒಂದು ಏನೋ ಒಂದು ಮಾಡಿರ್ತೀವಲ್ಲ, ಅದಕ್ಕೆ ಎಷ್ಟು ಖುಷಿಗಾಗತ್ತೆ ಅಂಥವ್ರು ಅಷ್ಟು ದೊಡ್ಡವರು ನಮ್ಗೆ ನಾವು ಮಾಡಿರೋ ಕೆಲಸನ ಹೊಗಳಿ ಇಷ್ಟಪಟ್ರಂದ್ರೆ ಭಾಳ ಇಷ್ಟ ಎಷ್ಟು ಖುಷಿ ಆಗುತ್ತೆ. ನಂಗೆ ಅಷ್ಟು ಖುಷಿ ಆದದ್ದು ಬಾ ಇಷ್ಟು ಮಂದಿ ಒಳಗನ್ನ ನಮ್ಮಮ್ಮ ಭಾಳ ಅಂದ್ರೆ ಭಾಳ ಇಷ್ಟಪಟ್ಳು ರೀ. ಒಂದಿನ ಎಷ್ಟು ಚಂದ ಹೇಳಿದ್ಲು, ಅವ್ನು ಬೆಂಗ್ಳೂರಿಗೆ ಇರ್ತಾವಲ್ಲ ಹಂಗೆ ಐತೆ ನಿಮ್ಮ ಮನೆ, ಬೆಸ್ಟು ಮಾಡ್ಕೊಂಡು ಎಲ್ಲ ಸಿಸ್ಟಮೆಟಿಕ್ ಮಾಡ್ಕೊಂಡು ಭಾರಿ ಐತೆ ಅಂತೇಳಿ ಭಾಳ ಇಷ್ಟಪಟ್ಲು. ಅದ ಖುಷಿ ನನಗೆ. ಒಟ್ಟಿನಲ್ಲಿ ಅಂದ್ಕೊಂಡಿದ್ದೆ ಅಲ್ಲ, ಅನ್ಎಕ್ಸ್ಪೆಕ್ಟೆಡ್ ಖುಷಿ ಇದು ನಮ್ಮಮ್ಮ ಬಂದಿದ್ದು. ಆದರೂ ಒಂದು ಕಡೆ ಎಲ್ಲೋ ಒಂದು ಹಳೆ ಹಳೆ ಇತ್ತು ರೀ ನನಗೆ, ಯಾಕಂದ್ರೆ ಅವರು ವಯಸ್ಸೈತಿ, ಕಾಲು ನೋವು ಐತ್ರಿ ಅವರಿಗೆ. ಯಾಕಂದರೆ ಐತಲ್ಲ ಆ ತೊಡೆ ಒಳಗೆ ಎಲುಬು ಇದಾಗೈತೆ ಸ್ವಲ್ಪ, ಅವರು ಸರಿಯಾಗಿ ನಡ್ಯಕ್ಕೆ ಬರಲ್ಲ. ಒಟ್ಟಿನಲ್ಲಿ ನೋವಾಗಿ ಅದು ಸ್ವಲ್ಪ ರಾಡ್ ಅದು ಇದು ಹಾಕ್ಯಾರ. ಅಷ್ಟು ನೋವು ಇಟ್ಕೊಂಡು ನಾನು ಕರ್ದಿದ್ದಕ್ಕೆ ಬಂದರು, ಒಂದು ಸರಿ ನಿಮ್ಮ ಮನೆ ನೋಡ್ಬೇಕಂತೇಳಿ ಭಾಳ ಖುಷಿ ಆಯ್ತು. ಬರ್ರಿ ತೋರಿಸ್ತೀನಿ ಹೊರಗಡೆ ಚಂದ ಮಕ್ಕಳು ಸಣ್ಣಗೆ ಹನಿ ಬಿದ್ದಿತ್ತು, ಇವಾಗ ಒಳಗಡೆ ಇಲ್ತು ನಿಂತಿತ್ತಂತೆ, ಮತ್ತೆ ಅಲ್ಲೇ ಮಲ್ಕೊಂಡ್ರು.
ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹೊಸ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಅಲ್ಲಿ ನೋಡ್ರಿ, ಬಾಳೆ ಕಂಬ ಬಂದವು ಪೂಜೆದು. ನಾಳೆ ಲಾಗು ಭಾಳ ಸ್ಪೆಷಲ್ ಇರ್ತೈತಿ, ನೋಡಿ ಸಪೋರ್ಟ್ ಮಾಡಿರಿ.